ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ನೀವೆಲ್ಲ? ಸೌಖ್ಯ ಅಲ್ವಾ? ಮೂಡಬಿದಿರೆಯನ್ನು ಜೈನ ಕಾಶಿ ಅಂತಾನೂ ಕರೀತಾರೆ. ಯಾಕೆ ಅಂದರೆ ಇಲ್ಲಿ ಇರುವಂತಹ 18 ಜೈನ ಬಸದಿಗಳು ಇದಕ್ಕೆ ಮುಖ್ಯ ಕಾರಣ. ಶ್ರೀ ಜೈನ ಟ್ರಸ್ಟ್ ಮೂಡಬಿದ್ರೆ ಇವರ ಸಂಪೂರ್ಣ ಸಹಕಾರದೊಂದಿಗೆ ಇವತ್ತು ನಾವು ಈ ವಿಡಿಯೋದಲ್ಲಿ ಮೂಡಬಿದಿರೆಯಲ್ಲಿ ಇರುವಂತಹ 18 ಜೈನ ಬಸದಿಗಳನ್ನು 18 ನಿಮಿಷದಲ್ಲಿ ನೋಡೋಣ ಬನ್ನಿ.
ಹೌದು, ಜೈನ ಕಾಶಿ ಎಂದೇ ಪ್ರಸಿದ್ಧವಾದ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದಿರೆಯು 18 ಜೈನ ಬಸದಿಗಳನ್ನು ಹೊಂದಿದೆ. 14 ಮತ್ತು 16ನೇ ಶತಮಾನದಲ್ಲಿ ಜೈನ ಧರ್ಮದ ಸಂಸ್ಕೃತಿ, ಕಲೆ ಮತ್ತು ವಾಸ್ತುಶಿಲ್ಪಗಳ ಮಹೋನ್ನತ ಬೆಳವಣಿಗೆಗೆ ಈ ನಮ್ಮ ಮೂಡಬಿದಿರೆಯು ಸಾಕ್ಷಿಯಾಗಿದೆ. ಹಾಗಾದರೆ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಮಾದರಿಯಾಗಿರುವ 18 ಜೈನ ಬಸದಿಗಳನ್ನು ನಾವು ಇವತ್ತು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. 18 ಜೈನ ಬಸದಿಗಳಲ್ಲಿ ಜೈನ ಮಠವು ಒಂದಾಗಿದೆ. ಪ್ರಸ್ತುತ ಗುರುಪೀಠವನ್ನು 1220ರಲ್ಲಿ ಆಗಿನ ಮಠಾಧೀಶರು ಶ್ರವಣಬೆಳಗೊಳ ಮಠದ ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯರು ಸ್ಥಾಪಿಸಿದರು. ಮೂಡಬಿದ್ರೆ ಮಠವು ಜೈನ ಮಠಾಧೀಶರ ಶ್ರೇಷ್ಠ ಸ್ಥಾನ ಮತ್ತು ಅತ್ಯಂತ ಪ್ರಮುಖ ಜೈನ ಮಠಗಳಲ್ಲಿ ಒಂದಾಗಿದೆ. ಮೂಡಬಿದಿರೆ ಜೈನ ಮಠದ ಪೀಠಾಧಿಪತಿಯಾದಂತಹ ಪರಮಪೂಜ್ಯ ಡಾಕ್ಟರ್ ಸ್ವಸ್ತಿ ಶ್ರೀ ಭಟ್ಟಾರಕ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಮಹಾಸ್ವಾಮೀಜಿಯವರು ಪ್ರಾಚೀನ ಮತ್ತು ಅಮೂಲ್ಯ ಶಿಲಾವಿಗ್ರಹಗಳನ್ನು ಹೊಂದಿರುವ ಸಿದ್ಧಾಂತ ದೇವಾಲಯ ಸೇರಿದಂತೆ ಮೂಡಬಿದಿರೆಯ ಪ್ರಸಿದ್ಧ 18 ಜೈನ ದೇವಾಲಯಗಳ ವ್ಯವಸ್ಥಾಪಕ ಟ್ರಸ್ಟಿಯಾಗಿದ್ದಾರೆ. 16ನೇ ಶತಮಾನದಲ್ಲಿ ನಿರ್ಮಿಸಲಾದ ಈ ದೇವಾಲಯವು ಕಾಯೋತ್ಸರ್ಗದಲ್ಲಿ ಭಗವಾನ್ ಪಾರ್ಶ್ವನಾಥನ ಕಪ್ಪು ವಿಗ್ರಹವು ಮುಖ್ಯ ದೇವರಾಗಿ ಹೊಂದಿದೆ. ಈ ಮಠವು ಯಾತ್ರಿಕರು ಮತ್ತು ಪ್ರವಾಸಿಗರಿಗೆ ಮಾಹಿತಿ ಕಚೇರಿಯೂ ಆಗಿರುತ್ತದೆ. ಸಾವಿರ ಕಂಬದ ಬಸದಿ. ಮೂಡಬಿದಿರೆ ಎಂದ ಕೂಡಲೇ ನೆನಪಾಗುವುದು ಸಾವಿರ ಕಂಬದ ಬಸದಿ. ವಿವಿಧ ತರಹದ 1008 ಕಂಬಗಳಿಂದ ಕಟ್ಟಿದ ಕಾರಣಕ್ಕಾಗಿ ಸಾವಿರ ಕಂಬದ ಬಸದಿ ಎಂದು ಕರೆಯುತ್ತಾರೆ. ಈ ಬಸದಿಯನ್ನು ತ್ರಿಭುವನ ತಿಲಕ ಚೂಡಾಮಣಿ ಬಸದಿ, ಹಾಗೆಯೇ ಸದಾ ಹೊಸದರಂತೆ ಕಾಣುವ ಈ ಬಸದಿಯನ್ನು ಹೊಸ ಬಸದಿ ಹಾಗೂ ಚಂದ್ರನಾಥ ದೇವಾಲಯ ಎಂದು ಸಹ ಕರೆಯಲಾಗುತ್ತದೆ. ಭಗವಾನ್ ಚಂದ್ರಪ್ರಭ ಅವರ 8 ಅಡಿ ಪಂಚಲೋಹದ ವಿಗ್ರಹವನ್ನು ದೇವಾಲಯದಲ್ಲಿ ಪೂಜಿಸಲಾಗುತ್ತಿದೆ. ಈ ಬಸದಿಯ ನಿರ್ಮಾಣವನ್ನು 1430ರಲ್ಲಿ ಮಾಡಲಾಯಿತು. ಇದರಲ್ಲಿ 60 ಅಡಿಯ ಒಂಟಿ ಸ್ತಂಭವಿದ್ದು, ಇದನ್ನು ಕಾರ್ಕಳದ ಭೈರವ ರಾಣಿ ನಾಗಳದೇವಿ ಸ್ಥಾಪಿಸಿದರು. ತ್ರಿಭುವನ ತಿಲಕ ಚೂಡಾಮಣಿ ಬಸದಿಯು ಕರ್ನಾಟಕ ಕರಾವಳಿ ತೀರದ ದೊಡ್ಡ ಬಸದಿ ಎನ್ನಲಾಗುತ್ತದೆ. ಬಸದಿಯನ್ನು ವೀಕ್ಷಿಸಲು ಬಂದ ಪ್ರತಿಯೊಬ್ಬರಿಗೂ ಬಸದಿಯ ಮುಂದೆ ನಿಂತಾಗ, ಸ್ತಂಭಗಳನ್ನು ವೀಕ್ಷಿಸಿದಾಗ ಪ್ರತಿಯೊಂದು ಸ್ತಂಭವು ಪುರಾತನ ಕಾಲದ ಇತಿಹಾಸವನ್ನು ವಿಸ್ತಾರವಾಗಿ ಬಿಂಬಿಸುತ್ತದೆ. ಪ್ರತಿಯೊಂದು ಸ್ತಂಭವು ಗ್ರಾನೈಟ್ ಕಲ್ಲಿನಿಂದ ಮೂಡಲ್ಪಟ್ಟಿದೆ. ಈ ದೇವಾಲಯದ ಅತ್ಯಂತ ಕುತೂಹಲಕಾರಿ ಸ್ತಂಭವೆಂದರೆ ನೇತಾಡುವ ಸ್ತಂಭ. ಆಂಧ್ರ ಪ್ರದೇಶದ ಲೇಪಾಕ್ಷಿ ದೇವಸ್ಥಾನದಲ್ಲಿ ನೇತಾಡುವ ಸ್ತಂಭದ ಬಗ್ಗೆ ಮಾತ್ರ ನಾವು ಕೇಳಿದ್ದೇವೆ. ಆದರೆ ಈ ನೇತಾಡುವ ಸ್ತಂಭವು ಅದರಂತೆಯೇ ಅದ್ಭುತವಾಗಿದೆ. ನೀವು ಅಲ್ಲಿ ನಿಂತು ಇಂಜಿನಿಯರಿಂಗ್ ಮತ್ತು ಸೌಂದರ್ಯಶಾಸ್ತ್ರದ ಪರಿಪೂರ್ಣ ಒಕ್ಕೂಟವನ್ನು ನೋಡಿ ಆಶ್ಚರ್ಯಪಡುತ್ತೀರಿ. ದೇವಾಲಯದಲ್ಲಿರುವ ಎಲ್ಲ ಕಂಬಗಳು ಅಲಂಕೃತ ಕೆತ್ತನೆಗಳನ್ನು ಹೊಂದಿದೆ ಮತ್ತು ಅವೆಲ್ಲವೂ ವಿಭಿನ್ನವಾಗಿದೆ. ಪೌರಾಣಿಕ ಪ್ರಾಣಿಗಳಿಂದ ಹಿಡಿದು ನೈಸರ್ಗಿಕ ಸ್ಫೂರ್ತಿಗಳವರೆಗೆ ಕೆತ್ತನೆಗಳು ಪ್ರಾಚೀನ ಕಾಲದ ಕತೆಗಳು, ಕಲೆ ಮತ್ತು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತದೆ. ಆಧುನಿಕ ತಂತ್ರಜ್ಞರ ಕೊರತೆಯ ಹೊರತಾಗಿಯೂ ಶಿಲ್ಪಗಳು ಕಲ್ಲುಗಳನ್ನು ಪರಿಪೂರ್ಣ ಅಳತೆಗಳೊಂದಿಗೆ ಕೆತ್ತಿ ಆ ಸ್ಥಳಕ್ಕೆ ಶಾಂತಿಯುತ ಸಮ್ಮತಿಯನ್ನು ನೀಡಿರುವುದನ್ನು ಸಂದರ್ಶಕರು ಗಮನಿಸದೇ ಇರಲಾರರು. ಈ ದೇವಾಲಯದಲ್ಲಿ ಹಲವಾರು ಶಿಲಾ ಶಾಸನಗಳನ್ನು ಕಾಣಬಹುದು. ಆದರೂ ನನಗೆ ಅವುಗಳನ್ನು ಓದಲು ಸಾಧ್ಯವಾಗಲಿಲ್ಲ. ಅವು ದೇವಾಲಯಗಳ ಕೆಲವು ರೀತಿಯ ದಾಖಲೆಗಳು ಅಥವಾ ದಾಖಲಾತಿಗಳಾಗಿರಬಹುದು ಎಂದು ನಾನು ಭಾವಿಸುತ್ತೇನೆ. ಇಲ್ಲಿ ದ್ವಾರಪಾಲಕರನ್ನು ಅಂದವಾಗಿ ಚಿತ್ರಿಸಲಾಗಿದೆ. ನಿಜವಾಗಿ ಹೇಳಬೇಕೆಂದರೆ ಮುಖ್ಯ ದ್ವಾರದಲ್ಲಿರುವಂತಹ ಕೆತ್ತನೆಯನ್ನು ಕಂಡು ನಾನು ನನ್ನನ್ನೇ ಮರೆತು ಹೋದೆನು. ಮನಸ್ಫೂರ್ತಿಯಾಗಿ ಅಂದುಕೊಂಡೆ, ವಾ, ಅದ್ಭುತ ಕೆತ್ತನೆ! ಎಂದೆಲ್ಲಿಯೂ ಕಾಣದಂತಹ ಈ ಅದ್ಭುತ ಕೆತ್ತನೆಯನ್ನು ನಾನು ಸಾವಿರ ಕಂಬದ ಬಸದಿಯಲ್ಲಿ ಕಂಡೆನು. ಬಸದಿಯ ಹೊರಾಂಗಣದಲ್ಲಿ ಅದ್ಭುತ ಕೆತ್ತನೆಗಳಿಗೆ ಒಳಪಟ್ಟಂತಹ ಪುರಾತನ ರಥಗಳನ್ನು ಸಹ ಕಾಣಬಹುದು. ಹೀರೆ ಅಮ್ಮನವರ ಬಸದಿ. ಈ ಬಸದಿಯನ್ನು ಅಮ್ಮನವರ ಬಸದಿ ಅಂತಾನೂ ಕರೆಯುತ್ತಾರೆ. ಹೀರೆ ಬಸದಿ ಎಂದು ಕರೆಯಲ್ಪಡುವ ಅಮ್ಮನವರ ಬಸದಿ ಶಾಂತಿನಾಥನಿಗೆ ಅರ್ಪಿತವಾದ ದೇವಾಲಯವಾಗಿದೆ. ಈ ದೇವಾಲಯವನ್ನು ದೀಪಣ್ಣ ಸೆಟ್ಟಿ ಎಂಬ ಶ್ರಾವಕ ನಿರ್ಮಿಸಿದ್ದಾನೆಂದು ಹೇಳಲಾಗುತ್ತದೆ. ಈ ದೇವಾಲಯದಲ್ಲಿ 24 ತೀರ್ಥಂಕರರ ಜೊತೆಗೆ ಸರಸ್ವತಿ ಮತ್ತು ಪದ್ಮಾವತಿ ದೇವತೆಯ ಪ್ರತಿಮೆಗಳೂ ಇವೆ.
ಗುರುಬಸದಿ. ಶ್ರೀ ಪಾರ್ಶ್ವನಾಥ ಸ್ವಾಮಿಯ ಬಸದಿಯನ್ನು ಗುರುಬಸದಿ ಎಂದು ಕರೆಯುತ್ತಾರೆ. ಈ ಜೈನ ಬಸದಿಯು ಅತ್ಯಂತ ಪ್ರಾಚೀನ ಜಿನಾಲಯಗಳಲ್ಲೊಂದು. ಇದು ಜೈನಕಾಶಿ ಮೂಡಬಿದಿರೆಯ 18 ಬಸದಿಗಳಲ್ಲಿ ಹಳೆಯ ಬಸದಿಯಾಗಿದೆ. ಈ ದೇವಾಲಯವು ಕಾಯೋತ್ಸರ್ಗದಲ್ಲಿ ಭಗವಾನ್ ಪಾರ್ಶ್ವನಾಥನ ಕಪ್ಪು ಬಣ್ಣದ ವಿಗ್ರಹವು ಮುಖ್ಯ ದೇವರಾಗಿದೆ. ಈ ದೇವಾಲಯವನ್ನು ಕ್ರಿಸ್ತಶಕ 714ರಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಇದನ್ನು ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಲಾಗಿದ್ದು ಅದರ ಹೊರ ಮೇಲ್ಮೈ ಸಂಪೂರ್ಣವಾಗಿ ತಾಮ್ರದಿಂದ ಮುಚ್ಚಲ್ಪಟ್ಟಿದೆ. ಗುರುಬಸದಿಯ ಪಶ್ಚಿಮದ ಮುಖ್ಯ ದ್ವಾರದ ಇಕ್ಕೆಲಗಳಲ್ಲಿ ಇಬ್ಬರು ದ್ವಾರಪಾಲಕರ ಔಷಧೀಯ ಸಸ್ಯಗಳಿಂದ ತಯಾರಿಸಿದ ಬಣ್ಣದ ಚಿತ್ರಿಕೆಗಳು ಇವೆ. ಪ್ರವೇಶದ್ವಾರದ ಮಂಟಪದಲ್ಲಿ ಅನೇಕ ದೇವರುಗಳ ಜೈನ ಪುರಾಣ ರಾಮಾಯಣಕ್ಕೆ ಸಂಬಂಧಿಸಿದ ಶಿಲ್ಪಚಿತ್ರಿಕೆಗಳೂ ಇವೆ. ಲೆಪ್ಪದ ಬಸದಿ. ಶ್ರೀ ಚಂದ್ರನಾಥ ಸ್ವಾಮಿ ಲೆಪ್ಪದ ಬಸದಿಯು 14ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಇದು ಪದ್ಮಾಸನ ಸ್ಥಿತಿಯಲ್ಲಿರುವ ಭಗವಾನ್ ಚಂದ್ರನಾಥರ ವಿಗ್ರಹವನ್ನು ಮುಖ್ಯ ದೇವತೆಯಾಗಿ ಹೊಂದಿದೆ. ಈ ದೇವಾಲಯದಲ್ಲಿ ಜ್ವಾಲಾಮಾಲಿನಿ ದೇವಿಯ ವಿಗ್ರಹವನ್ನು ಸಹ ನಾವು ಕಾಣಬಹುದು. ಈ ಬಸದಿಯು ಸಂಪೂರ್ಣವಾಗಿ ಶಿಲಾಮಯವಾಗಿದೆ. ಇಲ್ಲಿಯ ಮೃಣ್ಮಯ ಮೂರ್ತಿಗಳು ಒಂದೇ ಕಾಲದಲ್ಲಿ ನಿರ್ಮಾಣವಾದವುಗಳು. ಹಾಗೂ ಈ ಬಸದಿಯ ಮೃಣ್ಮಯ ಮೂರ್ತಿ ವಿಶೇಷವಾಗಿ ತಯಾರಿಸಿದ ಲೆಪ್ಪ ಮಣ್ಣಿನಿಂದ ಮೂಡಲ್ಪಟ್ಟಿದ್ದು, ಪ್ರತಿ 12 ವರ್ಷಗಳಿಗೊಮ್ಮೆ ಜೀರ್ಣೋದ್ಧಾರಗೊಳಿಸಿ ಬಿಂಬಶುದ್ಧಿ ಮೊದಲಾದ ವಿಧಾನಗಳನ್ನು ನಡೆಸಲಾಗುತ್ತದೆ. ಕೆರೆ ಬಸದಿ. ಈ ಬಸದಿಯ ಹೆಸರಿನಂತೆ ಬಸದಿಯ ಮುಂಭಾಗದಲ್ಲಿ ವಿಶಾಲವಾದಂತಹ ಕೆರೆಯನ್ನು ನಾವು ಕಾಣಬಹುದು. ಈ ದೇವಾಲಯದ ಕಾಯೋತ್ಸರ್ಗದಲ್ಲಿ ಭಗವಾನ್ ಮಲ್ಲಿನಾಥನ ಕಪ್ಪು ಬಣ್ಣದ ವಿಗ್ರಹವಿದೆ ಮತ್ತು ಇದನ್ನು 16ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಬಡಗ ಬಸದಿ. ಈ ಸುಂದರವಾದ ಬಸದಿ ಮೂಡಬಿದಿರೆ ಪಟ್ಟಣದ ಉತ್ತರದಲ್ಲಿದೆ. ಆದ್ದರಿಂದ ಇದನ್ನು ಬಡಗ ಬಸದಿ ಎಂದು ಕರೆಯಲಾಗುತ್ತದೆ. ಇದು 4-5 ಶತಮಾನಗಳಷ್ಟು ಹಳೆಯದು. ಈ ದೇವಾಲಯದ ಕಾಯೋತ್ಸರ್ಗದಲ್ಲಿ ಭಗವಾನ್ ಚಂದ್ರನಾಥನ ಬಿಳಿ ಬಣ್ಣದ ವಿಗ್ರಹವು ಮುಖ್ಯ ದೇವರಾಗಿದ್ದು, ಇದನ್ನು 16ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಬಸದಿಯ ಮುಂಭಾಗದಲ್ಲಿ ಇರುವಂತಹ ಈ ಸುಂದರ ಕೆತ್ತನೆಯ ಮಾನಸ್ತಂಭವು ಮಹಿಳೆಯ ಹಣೆಯ ಮೇಲಿನ ತಿಲಕದಂತೆ ಕಾಣುತ್ತದೆ.
ಶೆಟ್ಟರ ಬಸದಿ. ತುಂಬಾ ಹಳೆಯದಂತೆ ಕಾಣುವ ಈ ಬಸದಿಯನ್ನು 16ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಈ ಬಸದಿಯ ಕಾಯೋತ್ಸರ್ಗದಲ್ಲಿ ಭಗವಾನ್ ಮಹಾವೀರನ ಕಪ್ಪು ಬಣ್ಣದ ವಿಗ್ರಹವಿದೆ. ಈ ಬಸದಿಯ ಮೇಲ್ಛಾವಣಿಯಲ್ಲಿ ಬಿರುಕು ಕಾಣಿಸಿಕೊಂಡಿದ್ದು ಅದನ್ನು ಸರಿಪಡಿಸಲು ಲೋಹದ ಕಂಬಗಳನ್ನು ಅಳವಡಿಸಲಾಗಿದೆ. ಬೆಟ್ಕೇರಿ ಬಸದಿ. ಬೆಟ್ಕೇರಿ ಬೀದಿಯ ಈ ಬಸದಿ ವಿಶಾಲವಾದುದು. ಅಮೃತಶಿಲೆಯ ಪಲ್ಯಂಕಾಸನದ 3 ಅಡಿಯ ಮಹಾವೀರ ಸ್ವಾಮಿ ಇಲ್ಲಿಯ ಮೂಲನಾಯಕ. ಎತ್ತರದಲ್ಲಿರುವ ಜಿನಬಿಂಬ ದೂರಕ್ಕೆ ದರ್ಶನೀಯವಾಗಿದೆ. ಈ ಬಸದಿಯನ್ನು 14ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಕೋಟಿಶೆಟ್ಟರ ಬಸದಿ. ಸಂಪೂರ್ಣವಾಗಿ ಕಲ್ಲಿನಿಂದ ನಿರ್ಮಿಸಲಾದ ಈ ದೇವಾಲಯವನ್ನು 1401ರಲ್ಲಿ ಕೋಟಿಸೆಟ್ಟಿ ಎಂಬ ಶ್ರಾವಕನು ಕಟ್ಟಿಸಿದನು. ಬಸದಿಯ ಮೂಲನಾಯಕನಾಗಿ ಭಗವಾನ್ ನೇಮಿನಾಥರ 2.5 ಅಡಿ ಎತ್ತರದ ಕರಿಶಿಲೆಯ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಲಾಗಿದೆ. ಮೂರ್ತಿಯ ಹೊರಮೈಯಲ್ಲಿ ಕಂಚಿನ ಸುಂದರ ಪ್ರಭಾವಲಯವಿದೆ. ವಿಕ್ರಮಶೆಟ್ಟಿ ಬಸದಿ. ಈ ಬಸದಿಯು ಶಿಲಾಮಯ ಬಸದಿಯಾಗಿದೆ. ಇದನ್ನು ರಚಿಸಿದವನು ವಿಕ್ರಮಶೆಟ್ಟಿ ಎಂಬ ಶ್ರಾವಕ. ಅವನ ಹೆಸರಿನಿಂದಲೇ ಬಸದಿಯ ಹೆಸರು ಅನ್ವರ್ಥವಾಯಿತು. 2 ಅಡಿ ಎತ್ತರದ ಪಲ್ಯಂಕಾಸನದಲ್ಲಿ ಕುಳಿತ ಕರಿಶಿಲೆಯ ಭಗವಾನ್ ಆದಿನಾಥ ಇಲ್ಲಿಯ ಮೂಲನಾಯಕ. ಕೋಟೆಯ ಒಳಗಡೆ ಇನ್ನೊಂದು ಬದಿಯ ಮುಂಭಾಗದಲ್ಲಿ 32 ಅಡಿಯ ಸುಂದರವಾದ ಕೆತ್ತನೆಗಳಿಂದ ಮೂಡಿದ ಮಾನಸ್ತಂಭವಿದೆ. ಈ ದೇವಾಲಯವನ್ನು 14ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಕಲ್ಲು ಬಸದಿ. ಹೆಸರಿಗೆ ತಕ್ಕ ಅರ್ಥವಿರುವ ಕಗ್ಗಲ್ಲ ಕಲ್ಲಿನ ಬಸದಿ ಇದು. ಮೊದಲು ಇಲ್ಲಿ ಭಗವಾನ್ ಚಂದ್ರನಾಥ ಸ್ವಾಮಿಯ ವಿಗ್ರಹವಿತ್ತು. ಹಿಂದಿನ ವಿಗ್ರಹದ ಬದಲು ಈಗ ಭಗವಾನ್ ಶ್ರೀ ಶೀತಲನಾಥರ ಅತ್ಯಂತ ಅಪರೂಪವಾದ ಬಿಳಿ ಮಿಶ್ರಿತ ಕಂದು ಶಿಲೆಯ ಪ್ರತಿಮೆಯನ್ನು ಸ್ಥಾಪಿಸಿದ್ದಾರೆ. ಈ ಬಸದಿಯ ಭೂಗರ್ಭದಲ್ಲಿ ಅನೇಕ ತಾಡಪ್ರತಿಗಳು ಸಿಕ್ಕಿದ್ದವು. ಅದನ್ನು ಶ್ರೀಮಠದ ಶ್ರುತ ಭಂಡಾರದಲ್ಲಿ ಇರಿಸಲಾಗಿದೆ. ಹಾಗೆಯೇ ಈ ಬಸದಿಯನ್ನು 15ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ.
ಚೋಳಶೆಟ್ಟಿ ಬಸದಿ ನಾಮಾಂಕಿತವಾಗಿರುವಂತೆ ಇದನ್ನು ಕಟ್ಟಿಸಿದವನು ಚೋಳಶೆಟ್ಟಿ ಎಂಬ ಶ್ರಾವಕೋತ್ತಮನು. ದಕ್ಷಿಣ ಕನ್ನಡ ಜಿಲ್ಲೆಯ ಸುಮಾರು 180 ಬಸದಿಗಳಲ್ಲಿ ಭಗವಾನ್ ಶ್ರೀ ಪದ್ಮಪ್ರಭ ಸ್ವಾಮಿ ಮೂಲನಾಯಕನಾಗಿರುವ ಬಸದಿ ಇದೊಂದೇ ಎಂಬುದು ಇಲ್ಲಿ ಗಮನಾರ್ಹ. ಮೂಲಮೂರ್ತಿ ಪದ್ಮಪ್ರಭ ಸ್ವಾಮಿಯ ಯಕ್ಷಿ ಪದ್ಮಾವತಿಯಮ್ಮ ಅಲ್ಲದಿದ್ದರೂ ಇಲ್ಲಿ ಈ ಯಕ್ಷಿಯ ವಿಗ್ರಹ ಪ್ರತ್ಯೇಕವಿರುವುದೊಂದು ವಿಶೇಷವಾಗಿದೆ. ಎಲ್ಲ ಕಡೆ ಒಂದು ಪ್ರಾಂಗಣದಲ್ಲಿ ಒಂದು ಬಸದಿ ಇರುವುದು ಸಾಮಾನ್ಯ. ಕೆಲವು ಕಡೆ ಮೂಲ ಬಸದಿಗೆ ಪಕ್ಕದಲ್ಲಿ ಇನ್ನೊಂದು ಹರಿಪೀಠ ಎಂಬ ಹೆಸರಿನ 24 ತೀರ್ಥಂಕರರ ಬಸದಿಗಳಿವೆ. ಆದರೆ ಚೋಳಶೆಟ್ಟಿ ಬಸದಿಯಲ್ಲಿ ಒಂದು ವಿಶೇಷತೆ ಇದೆ. ಬಸದಿಯ ಮುಂಭಾಗದ ಗೋಪುರ ಅಥವಾ ಚಂದ್ರಶಾಲೆಯಲ್ಲಿ ಎಡ ಬಲ ಬಸದಿಗಳೆರಡಿವೆ. ಈ ಬಸದಿಯನ್ನು 16ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಬೈಕಣತಿಕಾರಿ ಬಸದಿ. ಈ ಬಸದಿಯನ್ನು 16ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯದ ಕಾಯೋತ್ಸರ್ಗದಲ್ಲಿ ಭಗವಾನ್ ಅನಂತನಾಥನ ಕಪ್ಪು ಬಣ್ಣದ ವಿಗ್ರಹವನ್ನು ಹೊಂದಿದೆ. ಮಹಾದೇವ ಶೆಟ್ಟಿ ಬಸದಿ. ಈ ದೇವಾಲಯದ ಕಾಯೋತ್ಸರ್ಗದಲ್ಲಿ ಭಗವಾನ್ ಆದಿನಾಥನ ಕಪ್ಪು ಬಣ್ಣದ ವಿಗ್ರಹವಿದೆ ಮತ್ತು ಇದನ್ನು 16ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಪಡು ಬಸದಿ. ಈ ಬಸದಿಯು ಮೂಡಬಿದಿರೆಯಲ್ಲಿರುವ ಪುರಾತನ ಬಸದಿಯಾಗಿದೆ. ಇದು ಶ್ರೀಮತಿ ರಮಾರಾಣಿ ಜೈನ್ ಸಂಶೋಧನಾ ಸಂಸ್ಥೆಗೆ ನೆಲೆಯಾಗಿದೆ. ಈ ಬಸದಿಯ ಕಾಯೋತ್ಸರ್ಗದಲ್ಲಿ ಭಗವಾನ್ ಅನಂತನಾಥನ ಕಪ್ಪು ಬಣ್ಣದ ವಿಗ್ರಹವಿದೆ ಮತ್ತು ಇದನ್ನು 13ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ದೇರಮ್ಮ ಶೆಟ್ಟಿ ಬಸದಿ. ಈ ಬಸದಿಗೆ ದೇವಾಲಯದ ಸ್ಥಾಪಕರು ಹೆಸರಿಟ್ಟಿದ್ದಾರೆ. ಈ ಬಸದಿಯ ಒಳಗೆ ಗುರುತಿನ ನಿಖರವಾದ ಪುರಾವೆಗಳಿಲ್ಲದಿರುವುದರಿಂದ ಕ್ರಿಸ್ತಪೂರ್ವ 14ರಿಂದ 15ನೇ ಶತಮಾನದ ನಡುವೆ ಈ ಬಸದಿಯನ್ನು ನಿರ್ಮಿಸಿರಬಹುದು ಎಂದು ಹೇಳಲಾಗುತ್ತದೆ. ಭಗವಾನ್ ಶ್ರೀ ಅರನಾಥ ಸ್ವಾಮಿ, ಶ್ರೀ ಮಲ್ಲಿನಾಥ ಸ್ವಾಮಿ, ಮುನಿಸುವ್ರತನಾಥ ಸ್ವಾಮಿ ಮತ್ತು 24 ತೀರ್ಥಂಕರರ ಪಲ್ಲಂಕಾಸನ ಮೂರ್ತಿಗಳನ್ನು ಈ ಬಸದಿಯಲ್ಲಿ ನಾವು ಕಾಣಬಹುದು. ಈ ಬಸದಿಯಲ್ಲಿ ಸುಂದರವಾದ ಕೆತ್ತನೆಗಳನ್ನೊಳಪಟ್ಟಂತಹ ಸ್ತಂಭಗಳನ್ನು ಸಹ ನೋಡಬಹುದು. ಕೊನೆಯದಾಗಿ ನೀವು ನೋಡುತ್ತಿರುವಂತಹ ಬಸದಿ ಪಾಠಶಾಲೆ ಬಸದಿ.
ಶ್ರೀ ಮೂಡಬಿದಿರೆ ದಿಗಂಬರ ಜೈನ ವಿದ್ಯಾವರ್ಧಕ ಸಂಘ ಇದರ ಅಧೀನದಲ್ಲಿರುವಂತಹ ಪಾಠಶಾಲಾ ಬಸದಿಯಲ್ಲಿ ಭಗವಾನ್ ಮುನಿಸುವ್ರತನ ವಿಗ್ರಹವನ್ನು ಪೂಜಿಸಲಾಗುತ್ತಿದೆ ಮತ್ತು ಈ ಬಸದಿಯನ್ನು 18ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಎಂದು ಸಹ ಹೇಳಲಾಗುತ್ತದೆ. ಈ ಬಸದಿಯ ಒಳಾಂಗಣವು ವಿಸ್ತಾರವಾಗಿದ್ದು ಸುಂದರ ಕೆತ್ತನೆಗಳಿಗೆ ಒಳಪಟ್ಟಂತಹ ಮರದ ಸ್ತಂಭಗಳನ್ನು ಸಹ ನಾವು ಕಾಣಬಹುದು. ಮೂಡಬಿದಿರೆಯಲ್ಲಿ ಇರುವಂತಹ 18 ಜೈನ ಬಸದಿಗಳ ಬಗ್ಗೆ ನಿಮಗೇನಾದರೂ ಮಾಹಿತಿ ತಿಳಿದಿದ್ದರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡುವ ಮೂಲಕ ನನಗೆ ತಿಳಿಸಿ. ನಮ್ಮ ಮೂಡಬಿದಿರೆಯ ಜೈನ ಬಸದಿಗಳನ್ನು ನೋಡಲು ದೇಶ ವಿದೇಶದಿಂದ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಇಂದಿಗೂ ಬರುತ್ತಲೇ ಇದ್ದಾರೆ. ಮೂಡಬಿದಿರೆ ಹಾಗೂ 18 ಸಂಖ್ಯೆಗೆ ಏನೋ ಸಂಬಂಧವಿದೆ ಎಂದು ನನಗೆ ಅನಿಸುತ್ತದೆ. ಯಾಕೆಂದರೆ ಮೂಡಬಿದಿರೆಯಲ್ಲಿ 18 ಸರೋವರಗಳು, 18 ಜೈನ ಬಸದಿಗಳು, 18 ದೇವಾಲಯಗಳು ಮತ್ತು 18 ರಸ್ತೆಗಳಿವೆ. ಈ ರಸ್ತೆಗಳು ಮೂಡಬಿದಿರೆಯ ವಿವಿಧ ಗ್ರಾಮಗಳನ್ನು ಸಂಪರ್ಕಿಸುತ್ತದೆ. ಮೂಡಬಿದಿರೆಯ ಪರಿಸರವು ಇಂದಿಗೂ ಹಳೆಯ ಕಾಲದ ಸೊಬಗನ್ನು ಎತ್ತಿ ತೋರಿಸುತ್ತಿದೆ. ಇದಕ್ಕೆ ಸಾಕ್ಷಿಯಾಗಿ ನಿಂತಿರುವ ಹಳೆಯ ಕಾಲದ ಕಟ್ಟಡಗಳು. ಇಲ್ಲಿನ ಪುರಸಭೆ ವ್ಯವಸ್ಥೆ ಹಾಗೂ ಸ್ಥಳೀಯರು ಮೂಡಬಿದಿರೆಯ ಶುಚಿತ್ವವನ್ನು ಕಾಪಾಡಿಕೊಂಡು ಬಂದಿರುತ್ತಾರೆ. ಇಷ್ಟೆಲ್ಲ ಐತಿಹಾಸಿಕ ಹಿನ್ನೆಲೆಯನ್ನು ಒಳಗೊಂಡಿರುವಂತಹ ನಮ್ಮ ಮೂಡಬಿದಿರೆಗೆ ನೀವು ಬರಬೇಕು ಅಂತ ಅಂದುಕೊಂಡಿದ್ದೀರಾ? ಹಾಗಾದರೆ ನಿಮ್ಮೆಲ್ಲರಿಗೂ ಕೂಡ ನನ್ನ ಪ್ರೀತಿಯ ಸ್ವಾಗತ. ಸ್ವಸ್ತಿ ಶ್ರೀ ಜೈನ ಮಠ ಮೂಡಬಿದಿರೆ. ಇಲ್ಲಿ ವಸತಿ ಗೃಹವೂ ಕೂಡ ಲಭ್ಯವಿರುತ್ತದೆ ಹಾಗೂ ಉಪಹಾರದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗುತ್ತದೆ. ನನ್ನ ಈ ಒಳ್ಳೆಯ ಅಧ್ಯಾಯದ ಜೊತೆ ನನ್ನ ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ಸಹಕಾರ ನನಗೆ ತುಂಬ ಅಗತ್ಯ. ಈ ವಿಡಿಯೋದ ಬಗ್ಗೆ ನಿಮಗೇನಾದರೂ ಅನಿಸಿಕೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡುವ ಮೂಲಕ ನನಗೆ ತಿಳಿಸಿ. ಇಲ್ಲಿಯವರೆಗೆ ನನ್ನ ಈ ವಿಡಿಯೋವನ್ನು ನೋಡಿಕೊಂಡು ಬಂದಿರುವಂತಹ ತಮ್ಮೆಲ್ಲರಿಗೂ ಕೂಡ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು. ಮತ್ತೊಂದು ಹೊಸ ಅಧ್ಯಾಯದ ಜೊತೆ ನಿಮ್ಮ ಮುಂದೆ ನಾನು ಬರ್ತೇನೆ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ.